ಸೊ ಇವತ್ತು ಟ್ಯೂಸ್ಡೇನೇ, ಆಫೀಸಿಗೆ ರೆಡಿ ಆಗ್ತಿದ್ದೀವಿ. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ತರಕಾರಿ 10 ನಿಮಿಷದಲ್ಲಿ ಫ್ರೈಡ್ ರೈಸ್.
ಗೊತ್ತಾ, ಕರೆಕ್ಟ್ ಟೈಮಿಗೆ ಕಳಿಸಿದ್ದಾರೆ ಇವರು. I can definite
ಎಬ್ಬರ್ಸ್ಕೊಂಡು ಕರ್ಕೊಂಡು ಹೋಗೋದೇ ಕಷ್ಟ.
I love you ಬಂಗಾರಿ.
ಇಟ್ಕೊಂಡು ಇಲ್ಲೇ ಇಟ್ಕೊಂಡು ಶೂಟ್ ಮಾಡ್ತಿದ್ದೆ. ನನ್ನ ಪುಟ್ಟಮ್ಮ ಇಲ್ಲೇ ಕುತ್ಕೊಂಡಿತ್ತು ಇಷ್ಟೊತ್ತು, ಸುಮ್ಮನೆ ಅದ್ರ ಪಾಡ್ಗದ ಆಡ್ಕೊಂಡು. ಯಶ್ವಿ. Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಟ್ಯೂಸ್ಡೇನೇ, ಆಫೀಸಿಗೆ ರೆಡಿ ಆಗ್ತಿದ್ದೀವಿ. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ 7 ಗಂಟೆ. ಸೊ ಬನ್ನಿ, ಏನೇನು ನಾಷ್ಟ ಮಾಡ್ತೀನಿ, ಹೇಗಿರುತ್ತೆ ಇವತ್ತು ಡೇ, ಏನೇನೆಲ್ಲ ಆಗುತ್ತೆ ಅಂತ ನನಗೂ ತುಂಬ ಕುತೂಹಲ ಇದೆ. ಆ್ಯಂಡ್ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. Let's get into the video. So ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಸಿಂಪಲಾಗಿ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಎಲ್ಲ ಥರ ವೆಜಿಟೇಬಲ್ಸು. ಇದು ಸ್ವೀಟ್ ಕಾರ್ನ ಬಾಯ್ಲ್ ಮಾಡಿ ಆಲ್ರೆಡಿ ಇಟ್ಟಿದ್ದೆ. ನೋಡೋಣ, ಪನ್ನೀರ್ ಹಾಕೋಣ ಅಂದ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಮಾಡಿ ಮನಸ್ಸಾದರೆ ಪನ್ನೀರ್ ಹಾಕಿ ಪನ್ನೀರ್ ಫ್ರೈಡ್ ರೈಸ್ ಮಾಡ್ತೀನಿ. ಇಲ್ಲ ಇದೇ ಜಾಸ್ತಿ ಅನಿಸಿದ್ರೆ ಇದರಲ್ಲೇ ಹಾಕಿ ಫ್ರೈಡ್ ರೈಸ್ ಮಾಡ್ತೀನಿ. ಇವಾಗ ಅನ್ನನೂ ಆಗಿದೆ ಆಲ್ಮೋಸ್ಟು ಉದುದ್ರಾಗಿ. ಸೊ ನಾನು ಆಫ್ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡೋಣ. ಹಾಗೆ ನೋಡ್ಕೊಳ್ಳಿ, ಹೇಳ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ ಈಸಿಯೆಸ್ಟಾಗಿ. ಓಕೆನಾ? Let's get to. ಮೊದಲು ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಟಿದ್ದೀವಿ. ಇವಾಗ ಇದಕ್ಕೆ ಒಂಚೂರು ಎಣ್ಣೆನ ಹಾಕ್ತಾಯಿದ್ದೀವಿ. ಆ್ಯಕ್ಚುಲಿ ಕಡಿಮೆ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ನಾನು ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಕೆಲವೊಬ್ಬರು ಈರುಳ್ಳಿ, ಇದು ಏನು ಸಾಸಿವೆ, ಜೀರಿಗೆ ಎಲ್ಲ ಹಾಕ್ತಾರೆ. ಫ್ರೈಡ್ ರೈಸ್ಗೆ ಹಂಗೆ ಹಾಕಬಾರ್ದು. ಆ್ಯಕ್ಚುಲಿ ಚೈನೀಸ್ ಫುಡ್ಸ್ ಎಲ್ಲ ಸಾಸಿವೆ ಜೀರಿಗೆ ಎಲ್ಲ ಯಾರೂ ಹಾಕೋದಿಲ್ಲ. ಡೈರೆಕ್ಟ್ ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ನಾನು ಡೈರೆಕ್ಟಲ್ಲಿ ಗಾರ್ಲಿಕ್ ಹಾಕ್ಕೊತೀನಿ. ಇದು ಹಾಕಿದ ತಕ್ಷಣ ಗಾರ್ಲಿಕ್ ಫ್ಲೇವರು ಹಾಗೆ ಎನ್ಹ್ಯಾನ್ಸ್ ಆಗುತ್ತೆ ಫ್ರೈಡ್ ರೈಸಲ್ಲಿ. ನೀವು ಆಚೆ ಹೋಟ್ಲ್ಸಲ್ಲೆಲ್ಲ ತಿಂದಿರ್ತೀರಲ್ಲ, ಸೊ ಫಸ್ಟು ಗಾರ್ಲಿಕ್ ಹಾಕಿದ್ರೆ ಅದು ಫ್ಲೇವರ್ ಎನ್ಹ್ಯಾನ್ಸ್ ಆಗಿ ಆವಾಗ ಇನ್ನೂ ಚೆನ್ನಾಗಾಗುತ್ತೆ. ಇದಕ್ಕೆ ಹಾಕಿ ಇವಾಗ ಇದಕ್ಕೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಈ ಥರ ಫ್ರೈ ಆದಮೇಲೆ ಇವಾಗ ನಾವು ಕಟ್ ಮಾಡ್ಕೊಂಡಿರೋವಂಥ ವೆಜಿಟೇಬಲ್ಸ್ ಹಾಕ್ಕೊತಾ ಇದ್ದೀವಿ. ಆದಷ್ಟು ಬೇಗ ಫ್ರೈ ಆಗೋ ಥರ ವೆಜಿಟೇಬಲ್ಸ್ನ ಹಾಕ್ಕೊಬೇಕು.
ಆ್ಯಂಡ್ ಚೈನೀಸ್ ಫುಡ್ ಏನಂದರೆ 70% ಕುಕ್ ಆದರೆ ಸಾಕು. 70 to 80%, 100% cook ಆಗಬೇಕು, ಪಲ್ಯ ಥರ ಆಗಬೇಕು ಅಂತ ಏನಿಲ್ಲ. ಅದು ಕ್ರಿಸ್ಪಿ ಕ್ರಿಸ್ಪಿ ಆಗಿದ್ರೇ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್ ಅಲ್ಲೆಲ್ಲ ತಿನ್ನೋದಕ್ಕೆ. ಸ್ವೀಟ್ ಕಾರ್ನ್ ಹಾಕೋದೇ ಮರ್ತೋದೆ. ಸ್ವೀಟ್ ಕಾರ್ನ್ ಹಾಕ್ತಾ ಇದ್ದೀನಿ. ಇದು ಆಲ್ರೆಡಿ ಬಾಯ್ಲ್ ಮಾಡಿರೋದು, ಸೊ ಅಷ್ಟೊಂದೇನು ಟೈಮ್ ಹಿಡಿಯೋದಿಲ್ಲ. ಆದರೆ ಸಾಕು. ಎಲ್ಲನೂ ಬೆಂದಿದೆ, ತೀರಾ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, 80% ಬೆಂದಿದೆ. ಇದಕ್ಕೆ ಇವಾಗ ರೈಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಒಂಚೂರು ನೀರು ಜಾಸ್ತಿ ಆಗಿದೆ ಅನಿಸ್ತಿದೆ. ನಾನು ಅಲ್ಲಿಗೂ ಬಸ್ಸಿಗೆ ಹೋದೆ, ಬಟ್ ಇನ್ನೂ ಉದ್ದುದ್ರಾಗಿದ್ದರೆ ಚೆನ್ನಾಗಿರ್ತಾ ಇತ್ತು. ಉದ್ದುದ್ರೆ ಇದೆ ಇವಾಗಲೂ, ಅಷ್ಟು ತೀರಾ ಇದಿಲ್ಲ. ಹೀಗೆ ಸಿಂಪಲಾಗಿ ಕ್ವಿಕ್ಕಾಗಿ 10 ನಿಮಿಷದಲ್ಲಿ ಫ್ರೈಡ್ ರೈಸ್. 10 ನಿಮಿಷ ವೆಜಿಟೇಬಲ್ಸ್ ಕಟ್ ಮಾಡ್ಕೊಳಕ್ಕೆ ಬೇಕು, 10 ನಿಮಿಷ ಬೇಯೋದಕ್ಕೆ. ಆ್ಯಂಡ್ ಸೂಪರ್ ಫೈನ್. ಲೇಟ್ ಆದಾಗ ಈ ಥರ ಆಫೀಸ್ಗೆ ಮಾಡ್ಕೊಬೋದು. ಬನ್ನಿ ಇವಾಗ ನಾಷ್ಟ ಮಾಡೋಣ. ಆ್ಯಕ್ಚುಲಿ ಯಶ್ವಿ ಇನ್ನೂ ಎದ್ದಿಲ್ಲ, ಮೇಡಮ್ ಅವ್ರು ಇನ್ನೂ ಮಲ್ಕೊಂಡಿದ್ದಾರೆ, ಪಾಪ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಮಳೆ ಬೇರೆ ಬರಂಗಿದೆ, ಸೊ ಬೇಗ ಕರ್ಕೊಂಡು ಹೋಗ್ಬೇಕು ಮೇಡಮ್ ಅವ್ರನ್ನ. ಸೊ ನನ್ನ ನಾಷ್ಟ ರೆಡಿ ಇದೆ. ಅಮ್ಮ ಮನೆಗೆ ಒಂದು ಸ್ವಲ್ಪ ಕೇಕ್ ತೊಗೊಂಡೆ, ಮಾಡಿದ್ದೀನಲ್ಲ ಚೆನ್ನಾಗಿರತ್ತೆ ತಿಂತಾರೆ ನನ್ನ ತಂಗಿಯವರು ಅಂತ. ಸೊ ಬರೀ ನಾಷ್ಟ ಮಾಡ್ಕೊಂಡು ಹೊರಡೋಣ ಆಫೀಸ್ಗೆ. ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿದೆ, ಹನಿ ಬೇರೆ ಬರ್ತಾ ಇರಂಗಿದೆ. ಸೊ ಪಾಪುನ ಎಬ್ಬರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅಷ್ಟಕ್ಕೂ ಮುಂಚೆ ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ. ಎಲೆಕ್ಟ್ರಿಕ್ ಅಂತರು, ಎಲೆಕ್ಟ್ರಿಕ್ ಐಟಮ್ ಅಂತೆ ಅಂತಂದರು ಅವರು.
ಏನು ಎಲೆಕ್ಟ್ರಿಕ್? ಯಾರು?
ತೆಗೀರಿ. ನೋಡಿ ಗಾಯ್ಸ್, ಹ್ಯಾಕ್ಸ್. ಅಡ್ರೆಸ್ ಕಾಣ್ದೆ ರಂಗೆ ತೆಗೀಸ್. ಆಮೇಲೆ ಹುಡ್ಕೊ ಬಂದುಬಿಡ್ತಾರೆ ನಮ್ಮ ಫ್ಯಾನ್ಸು ಮನೆ ಹತ್ರ.
ಏನೋ ಎಲೆಕ್ಟ್ರಿಕ್ ಐಟಮ್ ಅಂತ ಹೇಳಿದ್ರಪ್ಪ, ಹಂಗೆ ಬಂದಿದೆ ಮೆಸೇಜನ್ನು ಎಲೆಕ್ಟ್ರಿಕ್ ಐಟಮ್ ಅಂತ.
ಯಾರು ಕಳಿಸಿರೋದಾರ?
ಗೊತ್ತಿದ್ರೆ ಹೇಳ್ತಿದ್ದೆ ನಾನು.
ಕಳಿಸಿರೋದಾರ ಅಂತ ಗೊತ್ತಿಲ್ಲ.
Guys, what a timings, what a timings, seriously. PR ಅಯ್ಯೋ, ಕೊಲಾಬ್ರೇಷನ್ ಕಳಿಸಿದ್ದಾರೆ. ಅದು ಅವರು ಇದೆ ಹಾಕ್ದಿರ ಮೇ ಬಿ ಎಲೆಕ್ಟ್ರಿಕ್ ಐಟಮ್ ಅಂತ ಹಾಕಿದ್ದಾರೆ ಅನಿಸುತ್ತೆ. ಗೈಸ್, what a timings ಗೊತ್ತಾ? ಕರೆಕ್ಟ್ ಟೈಮಿಗೆ ಕಳಿಸಿದ್ದಾರೆ ಇವರು. I can definitely give you honest review ಅಲ್ಲ?
ಪೀರಿಯಡ್ ಪ್ಯಾಂಟೀಸ್.
ಅದೇ ಪೀರಿಯಡ್ ಪ್ಯಾಂಟೀಸ್ ಕಳಿಸಿದ್ದಾರೆ. ಟ್ರೈ ಮಾಡಿ ರಿವ್ಯೂ ಹೇಳ್ತೀನಿ, ಓಕೆನಾ ಗೈಸ್? Wait for it. ಪಾಪ ಈ ಮಗುನ ಎಬ್ಬರ್ಸ್ಕೊಂಡು ಕರ್ಕೊಂಡು ಹೋಗೋದೇ ಕಷ್ಟ. ಆಚೆ ಬೇರೆ ಚಳಿ ಇದೆ. ಹಂಗೆ ಮಲ್ಗಿದ ಕಡೆನೇ ಬ್ಯಾಗ್ ಹಾಕೊಂಡ್ಬಿಟ್ಟಿದ್ದೀನಿ ಪಾಪ. ಇವನೊಂದು. ಏಯ್ ನಡಿಯ, ನಡಿ ನಡಿ ಹೋಗೋಣ ನಡಿ ಪಾಪ. ಸಿಂಬ ನಡಿಮಾ. ಓಕೆ ಗೈಸ್, ಇರಿ ಪಾಪನ ಬಿಟ್ಬಿಟ್ಟು Office ಹೋಗಿ ಮತ್ತೆ ಸಿಗ್ತೀನಿ. ಬಾಯ್. ನಮ್ಮ ಅಮ್ಮ ಹತ್ರ ಇರೋದು ಇದು ಒಂದೇ ನೈಟಿ ಗೈಸ್. ಅಲ್ಲಿ ಹೋಗು ಅಜ್ಜಿ ಹತ್ರ.
ಹಾಯ್ ಅಜ್ಜಿ.
ಯಾಕಮ್ಮ? ಬಾಯ್ ಚಿನ್ನಮ್ಮ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಇನ್ನ ಮಲ್ಕೊಂಡೇ ಇದ್ಲು, ಹಂಗೆ ಸುಮ್ಮನೆ ಎತ್ಕೊಂಬಂದೆ. ಬಾಯ್ ಪಾಪ.
ಬಾಬು.
ಮಲ್ಸಿದ್ರೆ ಮಲ್ಕೊ.
ನಾ ಜೊಪಿಸ.
ಅಯ್ಯೋ, ಕೇಕ್ ಕೇಕು ಹೆಂಗಿದೆ ಅಂತ ತಿನ್ಬಿಟ್ಟು ಹೇಳಿ. Bye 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 bye.
Bye bye sir, bye.
Bye, I love you ಬಂಗಾರಿ.
ಒಪ್ಪಿದೆ ಸರ್ ಮತ್ತೆ.
ಹೋಗ್ಲಿ ಬಿಡು, ನಿದ್ದೆ ಬ. ಆಫೀಸಿಂದ ಬಂದಮೇಲೆ ಮಳೆ ಬೀಳ್ತಿದೆ, ಏನಾದರೂ ಚಟ್ಪಟ ತಿನ್ಬೇಕಂತ ಅನಿಸ್ತು. ಅದಕ್ಕೆ ಮಕಾನ ರೋಸ್ಟ್ ಮಾಡ್ತಾ ಇದ್ದೀವಿ. ಇದು ಏನಾದರೂ ಚಾಟ್ ಮಾಡೋಣ, ಸ್ನ್ಯಾಕ್ಸ್ ಮಾಡೋಣ ಅಂತ. ಅಪ್ಪ ಮಗಳು ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಸಿಂಬಾನು ಅವರಪ್ಪ ಚಿಪ್ಸ್ ತಿನ್ನೋದನ್ನು ನೋಡ್ತಾ ಇದ್ದಾರೆ. ಯಾವ ಫಿಲಮು?
ಇಬ್ಬರು ಹೆಂಡತಿಯರು.
ಯಾವ ಫಿಲಮು?
ಗಿರಿಜಾ.
ಮನದ ಕಡಲು ಅಂತೆ ಫಿಲಮ್ ನೋಡ್ತಾ ಇದ್ದಾರೆ. ಸೊ ಅದಕ್ಕೆ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ. ಮಕನ ಕ್ಲೀನಾಗಿ ರೋಸ್ಟ್ ಮಾಡಬೇಕು. ಹಿಂಗೆ ಪ್ರೆಸ್ ಮಾಡಿದ್ರೆ ಕಟ್ಟು ಮಾಡಬೇಕು.
ಅವ್ರ ಕೈಗುಣ ಫೇಮಸ್.
ಅವಾಗ ಆಗಿದೆ ಅಂತ. ಅದಕ್ಕೊಂಚೂರು ಉಪ್ಪು ಖಾರ ಎಲ್ಲ ಹಾಕ್ಕೊಂಡ್ರೆ ಪರ್ಫೆಕ್ಟ್. ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗಿದೆ ಸ್ನ್ಯಾಕ್ಸ್, ಪರ್ಫೆಕ್ಟ್ ಸ್ನ್ಯಾಕ್ಸ್ ರೆಡಿ. ತಿನ್ಕೊಂಡು ಮೂವಿ ನೋಡೋದು. ಯಶ್ವಿ, ಯಶ್ವಿ ತಗೋ ಯಶ್ವಿ. ಮೂವಿ ನೋಡ್ತಾಳೆ ಯಶ್ವಿ. ನಿಮ್ಮಪ್ಪ ನೋಡು ಯಶ್ವಿ, ಸಿಂಹದ ಕಾಲಿಂದ ಅನ್ಬಾಕ್ಸ್ ಮಾಡ್ತಿದ್ದಾರೆ. ಸಿಂಹನ ಚಿರತೆನ ಅದು? ಏನೋ ಕಂದ ನೀನು, ಏನೋ ಏನೋ ಕಂದ ಅಂತ ನೋಡ್ತಾಳೆ. ಮಾಮಾ ಅಟ್. ವಾವ್. ಗೈಸ್, ಇವಾಗ ರಾತ್ರಿ 9 ಗಂಟೆ ಎಕ್ಸಾಕ್ಟ್ಲಿ. ನಾನು ಏನು ಎಷ್ಟೊತ್ತಲ್ಲಿ ಮೇಕಪ್ ಹಾಕ್ಕೊಂಡು ನಿಂತಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಿದ್ರೆ, ನನಗೆ ಆ್ಯಕ್ಚುಲಿ PRದ ಎರಡು ಕಂಟೆಂಟ್ ಶೂಟ್ ಮಾಡಬೇಕಿತ್ತು. ಸೊ ನನಗೆ ಬೆಳಗ್ಗೆ ಟೈಮ್ ಸಿಗೋದಿಲ್ಲ ಬಂದಮೇಲಿಂದ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡಿದ್ದು, ಇವಾಗ ಶೂಟ್ ಮಾಡ್ತಿದ್ದೀನಿ ಆ್ಯಕ್ಚುಲಿ. ಸೊ ಶೂಟ್ ಎಲ್ಲ ಮುಗೀತು, ನನ್ನ ಕಂಟೆಂಟ್ ಎಲ್ಲ ಶೂಟ್ ಮಾಡಿ ಆಯಿತು. ಮೇ ಬಿ ನೀವು ನೋಡಿರ್ತೀರಾ, ಇಲ್ಲಾಂದರೆ ಇನ್ನೂ ಅಪ್ಲೋಡ್ ಮಾಡಿರೋದಿಲ್ಲ ಈ ವಿಡಿಯೋ ಹಾಕುವಾಗ. ಬಟ್ ನಾನು ಏನು ತೋರ್ಸೋಕ್ಕೆ ವಿಡಿಯೋ ಮಾಡಿದೆ ಅಂದರೆ, ನಾನು ಇಷ್ಟೊತ್ತು ಇಲ್ಲೇ ನಿಂತ್ಕೊಂಡು ಶೂಟ್ ಮಾಡ್ತಿದ್ದೆ, ಓಕೆನಾ? ಇಲ್ಲೇ ಟ್ರೈಪಾಡ್ ಇಟ್ಕೊಂಡು ಇಲ್ಲೇ ಇಟ್ಕೊಂಡು ಶೂಟ್ ಮಾಡ್ತಿದ್ದೆ. ನನ್ನ ಪುಟ್ಟಮ್ಮ ಇಲ್ಲೇ ಕುತ್ಕೊಂಡಿತ್ತು ಇಷ್ಟೊತ್ತು, ಸುಮ್ಮನೆ ಅದ್ರ ಪಾಡ್ಗದು ಆಡ್ಕೊಂಡು. ಯಶ್ವಿ, ಹೆಂಗೆ ಆಡ್ತಿದ್ರಿ ನೀವು? ಅದ್ರ ಪಾಡ್ಗದು ಆಡ್ಕೊಂಡು ಕೂತಿತ್ತು. ಇಲ್ಲಿ ಆಟ ಸಾಮಾನು ಹಾಕ್ಬಿಟ್ಟಿದ್ದೆ ಇಷ್ಟು, ಅದ್ರ ಪಾಡಗದು ಆಡ್ಕೊಂಡು ಇವಾಗ ಏನೋ ಸ್ವಲ್ಪ ಕಿತಾಪತಿ ಮಾಡ್ತಿದ್ದೆ ಅಷ್ಟೇ. 1 ಅವರಿಂದ ನಾನು ಶೂಟ್ ಮಾಡ್ತಿದ್ದೀನಿ, ಸುಮ್ಮನೆ ಕುತ್ಕೊಂಡು ಆಟ ಆಡ್ಕೊಂಡಿತ್ತು. ಪುಟ್ಟಮ್ಮ ಹಾಯ್ ಮಾಡಿ, ಹಾಯ್ ಮಾಡಿ ಇಲ್ಲಿ. ಇವಾಗೇನೋ ಒಂದು ಸ್ವಲ್ಪ ಮೂಡ್ ಔಟ್ ಆಗಿದೆ ಅಷ್ಟೇ ಪಾಪ. ಅವಾಗಲಿಂದ ಒಂದೇ ಕಡೆ ಕುತ್ಕೊಂಡು ಕುತ್ಕೊಂಡು, ಅವಾಗಲಿಂದ ನನ್ನ ಮಗಳು ಪಾಪ ಸುಮ್ಮನೆ ಒಂದೇ ಕಡೆ ಕುತ್ಕೊಂಡೇ ಆಟ ಆಡ್ಕೊಂಡಿತ್ತು. ನನಗೆ ಬೇಜಾರಾಗ್ಬಿಡ್ತು. ಬೇಜಾರು ಒಂದು ಕಡೆ, ಒಂದು ಕಡೆ ಖುಷಿನೂ. ಸೊ ಓಕೆ ಮಾ, ಓಕೆ ಇವಾಗ ಓಕೆ ಗೈಸ್, ಅಷ್ಟೇ. ಈ ವ್ಲಾಗ್ದು ಇನ್ನೂ ಏನೋ ಎಂಡಿಂಗ್ ಕೊಟ್ಟಿರಲಿಲ್ಲ ಅಂದ್ಬಿಟ್ಟು ಇವಾಗ ಹಾಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡೇ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ಅಂತ ಹೋಲ್ this ನೋಡಿ ಸುಬ್ಬಮ್ಮ, ತಗೋ ಇಲ್ಲಿ, ಇಲ್ಲಿ ಬಂದು ಕುತ್ಕೋ, ಇಲ್ಲಿ ಬಾ, ಇಲ್ಲಿ ಬಾ. ಓಕೆ ಗೈಸ್, ಇರು ಎಂಡ್ ನೋಟ್ ಕೊಟ್ಬಿಡ್ತೀನಿ ಇವ್ರಿಗೆಲ್ಲರಿಗೂ. ಓಕೆ ಗೈಸ್, ಅದೇ ಎಲ್ಲಿ ಬಾಯ್ ಮಾಡು. ಓಕೆ ಗೈಸ್, ಅದೇ ಎಂಡ್ ನೋಟ್ ಎಂಡ್ ಮಾಡಿರಲಿಲ್ಲ ವ್ಲಾಗ್ ಅಲ್ವಾ, ಸೊ ಅದಕ್ಕೆ ಇವಾಗ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. I think almost ಡೇನಲ್ಲಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ, ಅಲ್ಲಿ ತನಕ ಎಲ್ಲರೂ ಹ್ಯಾಪಿಯಾಗಿ ನೆಮ್ಮದಿಯಾಗಿರಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಶಿಬಾ ಬಾಯ್ ಮಾಡಿಬಿಡು. ಓಕೆ ಗೈಸ್, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಮಾಡು ಚೋನ, ಬಾಯ್ ಮಾಡು. ಎಲ್ಲೋ ಹೋಗ್ಬೇಕಂತೆ. ಓ, ಇದು ತೆಗ್ದಿದೆ ಇಲ್ಲಿ ನಿಂತ್ಕೊಳ್ಳೋಕ್ಕೆ ಮೇಡಮ್ ಅವರು. Okay guys, bye, stay tuned, meet you in the next vlog.